ಅದು ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತಾರು, ಬೆಳಗಿನ ಜಾವ ಎಂಟು ಗಂಟೆ. ಆಕಾಶವಾಣಿಯಲ್ಲಿ ದೇಶವನ್ನುದ್ದೇಶಿಸಿ ಪ್ರಧಾನಿ ಇಂದಿರಾ ಗಾಂಧಿಯವರ ಭಾಷಣ. ಯಾವುದೇ ಪೂರ್ವ ನಿಯೋಜಿತವಲ್ಲದಿದ್ದರಿಂದ ಇಡೀ ದೇಶದ ಪ್ರಜೆಗಳು ಕುತೂಹಲದಿಂದ ಕೇಳುತ್ತಿದ್ದರು.
राष्ट्रपति जी ने आपातकाल की घोषणा की है। इससे आतंकित होने का कोई कारण नहीं है। The President has proclaimed emergency. This is nothing to panic about.
ಆ ಕ್ಷಣದಿಂದ ದೇಶವು ನಿರಂತರ ಇಪ್ಪತ್ತೊಂದು ತಿಂಗಳುಗಳ ಕಾಲ ಒಂದು ಕರಾಳ ಅಧ್ಯಾಯವನ್ನು ಕಾಣುತ್ತದೆ. ಆಗ ಇಂದಿರಾ ಅಂದರೆ ಇಂಡಿಯಾ, ಇಂಡಿಯಾ ಅಂದರೆ ಇಂದಿರಾ ಎಂಬ ಕಾಲ. ಇಂದಿರಾ ಗಾಂಧಿಯ ಸ್ವಾರ್ಥ ನಿರ್ಧಾರವನ್ನು ಪ್ರಶ್ನಿಸದೆ ರಾಷ್ಟ್ರಪತಿ ಫಕ್ರುದ್ದೀನ್ ಆಲಿ thurthuparisthithi ಯ ಪ್ರಸ್ತಾವನೆಗೆ ಸಹಿ ಹಾಕಿರುತ್ತಾರೆ. ಹಾಗೂ ದೇಶವು ಇಂದಿರಾ gandhi ಮತ್ತು ಅವರ ಪುತ್ರ ಸಂಜಯ್ ಗಾಂಧಿಯ ಕಪಿಮುಷ್ಟಿಗೆ ಒಳಗಾಗುತ್ತದೆ. ಇಂದಿರಾ ಗಾಂಧಿಯು ಸರ್ವಾಧಿಕಾರಿಯಾಗಿ ಪೌರ ಹಕ್ಕುಗಳನ್ನು ಕಸಿದುಕೊಂಡು ತಮ್ಮ ವಿರೋಧಿ ಪಾಳೆಯದ ನಾಯಕರನ್ನು ಬಡಿಯಲು ಇನ್ನಿಲ್ಲದ ಶ್ರಮ ಹಾಕುತ್ತಾರೆ. ಮಾಧ್ಯಮದ ಧ್ವನಿಯನ್ನು ಹತ್ತಿಕ್ಕಿ RSS ಸೇರಿದಂತೆ ಅನೇಕ ಸಂಘಟನೆಗಳಿಗೆ ನಿಷೇಧ ಹೇರಲಾಗುತ್ತದೆ. ಪ್ರಧಾನಿ ಇಂದಿರಾ ತಮಗೆ ನ್ಯಾಯಾಂಗದ ಸಂರಕ್ಷಣೆ ಕಲ್ಪಿಸಿಕೊಳ್ಳುವುದರ ಜೊತೆಗೆ ನಾಗರಿಕರು ಯಾವುದೇ ಕೋರ್ಟುಗಳಲ್ಲಿ ಸರಕಾರವನ್ನು ಪ್ರಶ್ನಿಸುವಂತಿಲ್ಲ ಎಂದು ಸಂವಿಧಾನಕ್ಕೆ ತಿದ್ದುಪಡಿ ತಂದಿಡುತ್ತಾರೆ. ಆವಾಗ ಇಂದಿರಾ ಗಾಂಧಿಯ ನಿರ್ಧಾರಗಳನ್ನು ಪ್ರಶ್ನಿಸಿದವರು ಜಸ್ಟಿಸ್ ಖನ್ನಾ. ಅವರು ಇಂದಿರಾ ಗಾಂಧಿಯನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾ ರಾಜಕಾರಣಿಗಳ ಅನುಕೂಲಕ್ಕೆ ತಕ್ಕಂತೆ ಕೇವಲ ಸಂಸತ್ ಅನುಮೋದನೆಯಿಂದ ಶಾಸನಗಳನ್ನು ರೂಪಿಸಲಾಗದು ಎಂದು ಆದೇಶ ನೀಡುತ್ತಾರೆ. ಆದರೆ ಇದಕ್ಕಾಗಿ ಜಸ್ಟಿಸ್ ಖನ್ನಾ ಅವರು ಭಾರೀ ದಂಡ ತೆರಬೇಕಾಗುತ್ತದೆ. ಸುಪ್ರೀಂ ಕೋರ್ಟಿನ ಮುಂದಿನ ನ್ಯಾಯಮೂರ್ತಿ ಅವರೇ ಆಗಬೇಕಿತ್ತಾದರೂ ಇಂದಿರಾ gandhi ಆ ಅವಕಾಶವನ್ನು ಕಸಿದುಕೊಳ್ಳುತ್ತಾರೆ. ಇನ್ನು ಇಂದಿರಾ ವಿರೋಧಿಗಳ ಪಾಡಂತೂ ಹೇಳತೀರದು. Jayaprakash Narayan, Raj Narayan, Morarji Desai, Charan Singh, Atal Bihari Vajpayee, L K Advani, George Fernandes ಮುಂತಾದ ನಾಯಕರನ್ನು ಇಂದಿರಾ ಗಾಂಧಿಯ ಪೊಲೀಸರು ಜೈಲಿಗಟ್ಟಿದರು. ಅನೇಕ ರಾಷ್ಟ್ರ ನಾಯಕರು ಬೆಂಗಳೂರು ಸೆಂಟ್ರಲ್ ಜೈಲಿಗೆ ರವಾನೆಯಾದರು. ಇವರೆಲ್ಲರ ಬಂಧನಕ್ಕೆ ಇಂದಿರಾ ಕೊಟ್ಟ ಕಾರಣ Maintenance of Internal Security Act. ಇಲ್ಲಿ ಮೀಸಾ ಕಾಯ್ದೆಯು ಯಥೇಚ್ಛವಾಗಿ ದುರ್ಬಳಕೆಯಾಗುತ್ತದೆ.
समुदाय सभ्यता का अभाव।
ಇಂದಿರಾ gandhi ಮತ್ತು ಸಂಜಯ್ ಗಾಂಧಿಯವರು ಮಾಡಿದ ಅವಾಂತರಗಳನ್ನು ಮುಂದಿನ ಭಾಗದಲ್ಲಿ ಕೇಳೋಣ.